ನಮ್ಮ ದೇಶ, ನಮ್ಮ ರಾಜ್ಯ ಇಷ್ಟು ವರ್ಷಗಳ ಕಾಲ ನಡ್ಕೊಂಡು ಬಂದಿದೆ, ಅದೇ ಪ್ರಕಾರ ಮುಂದುವರ್ಸ್ಕೊಂಡು ಹೋಗಬೇಕು. ಹೋದ ಬಾರಿ ಭಾರತೀಯ ಜನತಾ ಪಾರ್ಟಿಯವರು ಕೋಮು ಒಂದು ದ್ವೇಷ ಹೆಚ್ಚಾಗಲಿ ಅಂತೇಳಿ, ವೈಷಮ್ಯ ಹೆಚ್ಚಾಗಲಿ ಅಂತ ಉದ್ದೇಶಪೂರ್ವಕವಾಗಿ ಇದೆಲ್ಲವನ್ನು ಮಾಡಿಸಿದ್ರು. ಇವತ್ತು ಮುಖ್ಯಮಂತ್ರಿಗಳು ಸರಿಯಾದ ತೀರ್ಮಾನ ತಗೊಂಡಿದ್ದಾರೆ. ಯಾಕಂದರೆ ನಮ್ಮ ಸಮಾಜದಲ್ಲಿ ಎಲ್ಲರ ಜೊತೆ ನಾವು ಎಲ್ಲರ ಜೊತೆ ಸಾಗಬೇಕು, ಎಲ್ರಿಗೂ ಗೌರವ ಇರಬೇಕು, ಎಲ್ಲರ ಪದ್ಧತಿಗಳಿಗೂ ಕೂಡ ನಾವು ಮರ್ಯಾದೆ ನೀಡಬೇಕು. ಆ ಆಧಾರದ ಮೇಲೆ ಯಾರನ್ನು ಕೂಡ ದ್ವೇಷಿಸಬಾರ್ದು ನಾವು.
ಸರ್, BJP ವಾದ ಇರುವಂತದ್ದು ಆಗಿದ್ರೆ ಒಂದು ಯೂನಿಟಿ ಅಲ್ವಾ ಅಂತ.
ನೋಡಿ, ಎಷ್ಟು ವರ್ಷ, ಈಗ 75 ವರ್ಷದ ಮೇಲಾಗಿದೆ ಸ್ವತಂತ್ರ ಬಂದು, ಈ ಇಶ್ಯೂ ಇತ್ತ ಇದುವರೆಗೂ? ಯಾರಾದರೂ ಹೇಳಿದ್ರಾ? ಸೊ ಒಂದು ಸಮಾಜದಲ್ಲಿ ಸಂವೇದನಾಶೀಲತೆ ಇರಬೇಕು. ಸೂಕ್ಷ್ಮವಾದಂಥ ವಿಚಾರಗಳು ನಾವು ಒಬ್ರಿಗೊಬ್ರು ಪರಸ್ಪರ ಗೌರವದಿಂದ ಸಹೋದರ ಸಹೋದರರು ಬಾಳಬೇಕು. ಅದನ್ನು ಬಿಟ್ಟು ನಾವು ವ್ಯತ್ಯಾಸವನ್ನೇ ಕೆದಕಕ್ಕೆ ಹೋಗ್ತೀವಲ್ಲ, ಅದು ಒಳ್ಳೇದಲ್ಲ. ಅದಕ್ಕೋಸ್ಕರ ಸಂವೇದನಾಶೀಲತೆಯಿಂದ ನಡ್ಕೊಳ್ತಕ್ಕಂಥದ್ದೇ ಪ್ರಜಾಪ್ರಭುತ್ವದ ಲಕ್ಷಣ. ಇವತ್ತು BJPಯವ್ರಿಗೆ ಏನಂತ ಹೇಳಿದ್ರೆ, ನಾವು ಸರ್ವಾಧಿಕಾರ ಧೋರಣೆ ಮತ್ತು ನಾವು ಹೇಳಿದ್ದನ್ನೇ ಆಗಬೇಕು ಮತ್ತು ಸಂವಿಧಾನ ಹೇಳುವಂಥದ್ದು ಜಾತ್ಯತೀತ ರಾಷ್ಟ್ರ, ಅಂದರೆ ಎಲ್ಲ ಧರ್ಮ, ಭಾಷೆ ಎಲ್ಲರೂ ಕೂಡ ಈ ದೇಶ ಒಂದೇ ಥರ ನೋಡಬೇಕು. ಅದಕ್ಕೋಸ್ಕರ ಅದನ್ನು ಬಿಟ್ಟು ನಾವು ಬೇರೆ ದಾರಿ ಹಿಡಿದ್ರೆ ದೇಶಕ್ಕೆ ಒಳ್ಳೇದಾಗೋದಿಲ್ಲ, ದೇಶಕ್ಕೆ ಒಳ್ಳೇದಾಗೋದಿಲ್ಲ. ಅದಕ್ಕೆ BJP ಅರ್ಥ ಮಾಡ್ಕೋಬೇಕು.
ಸರ್, ಈಶ್ವರಪ್ಪ
ಅದಕ್ಕೆ ಇವರೇ ತಾನೇ ಹೇಳಿಕೆಗಳು ಕೊಡೋದು. ದಂಗೆ ಆಗಲಿ ಅಂತ ಬಯಸುವವರೇ BJP, ಕೋಮು ಗಲಭೆ ಆಗಲಿ ಅಂತ ಬಯಸುವವರೇ BJP, ಒಂದಿಬ್ಬರು ಮೂರು ಜನ ಸತ್ತರೆ ನಮಗೆ ರಾಜಕೀಯ ಲಾಭ ಸಿಕ್ಕತ್ತೆ ಅಂತ ಯೋಚನೆ ಮಾಡೋದೇ BJP. ಇದೇ ಅವ್ರದ್ದು ಒಂದು ಸ್ಟ್ರಾಟಜಿ. ಇದು ಜನ ಅರ್ಥ ಮಾಡ್ಕೋಬೇಕು ಇವ್ರ ಉದ್ದೇಶ ಏನು ಅಂತ.
ಸರ್, ಈಗ ಹಿಂದೂ.
ಅದಕ್ಕೆ ಅವಕಾಶ ಸಿಗುತ್ತಾ ಸರ್ ಹಾಗಿದ್ರೆ ಶಾಲಾ ಕಾನೂನು?
ಜಾತ್ಯತೀತ ರಾಷ್ಟ್ರ, ಜಾತ್ಯತೀತ ರಾಷ್ಟ್ರ ಆಯಿತಾ, ಎಲ್ರಿಗೂ ಗೌರವದಿಂದ ನಡ್ಕೊಂಡು ಹೋಗ್ತಕ್ಕಂಥ ಒಂದು ಅವಕಾಶ ಮಾಡಿಕೊಡ್ಬೇಕು. ಇವರು ಈ ವಾತಾವರಣವನ್ನು ಹಾಳು ಮಾಡೋದಕ್ಕೆ ಹೊರಟಿರ್ತಕ್ಕಂಥದ್ದು ಈ ಚಕ್ರವರ್ತಿ ಸೂಲಿಬೆಲೆ ಅಂತ ವ್ಯಕ್ತಿಗಳು. ಅವರಿಗೆ ಇದೇ ಬೇಕು. ಇದು ಆದರೆ ನಮ್ಮ ದೇಶದಲ್ಲಿ ಇಷ್ಟು ವರ್ಷ ಚೆನ್ನಾಗಿದ್ದದನ್ನು ಇವಾಗ ಯಾಕೆ ನಾವು ಅದನ್ನು ಹಾಳು ಮಾಡ್ಕೋಬೇಕು? ಅದಕ್ಕೋಸ್ಕರ ಇದಕ್ಕೆಲ್ಲ ಅವಕಾಶ ಕೊಡಬಾರ್ದು. ಇದು ಎಲ್ಲರೂ ಕೂಡ ನನಗನ್ಸುತ್ತೆ, ಇದನ್ನು ಅವರು ಬೆಳೆಸೋಕೆ ಹೋದರೆ ಖಂಡಿತ ಅವ್ರಿಗೂ ಒಳ್ಳೇದಾಗೋದು.
ಸರ್.